ಇವತ್ತಿನ ದಿವಸ ಆ ಮಾಸ್ತರ್ ಏನ್ ಹೇಳಿ ಪಾರಾಗ ಹೋಗ್ತಾನ ಅಟ್ಟೆ ನೀವು ಕೂತ್ ಕೇಳಿ ಹೌದಿಲ್ಲ.
ಹೌದು.
ಆ ಮಾಸ್ತರ್ಗ ನನಗ್ ನಡೆದ ವಾದ ಯಾವ ಮಗನ ನೀರ್ ಎಟ್ಟವ ಗೊತ್ತಾಗ್ತದ ಇಲ್ಲಿ.
ಹಾ ಹಾ ಹೌದಾ?
ನೀವು ನಡು ಬಂದಕ್ಕೆ ನಮಗ್ ಬಾಯಿ ಹತ್ಕೊಂಡಾರ.
ಹೌದಾ?
ಇವತ್ತು ಹಿರಿಯ ದೇವ್ ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ. ಇವತ್ತು ದೈವಕ್ಕೂ ನಾವೇನು ಅನ್ನೋದಿಲ್ಲ.
ಹೌದು.
ಯಾಕ ನೀವು ಹಾಡಪ್ಪ ಅಂತಂದ್ರೆ ಮಾತು ಬಿಟ್ಟೆವ್ ನಾ ಹಾಡಕ್ ಶುರು ಮಾಡ್ದೆವು.
ನಮಗೇನು ಮಾಡೋದ?
ಇಲ್ರಿ, ಇಲ್ಲ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ. ನಿಮ್ಮ ಊರಾಗ ಹಿಂಗೆ ಅದೇನ್ ಹೇಳ್ರಿ. ಮಾತು ಹೇಳೋದದ ನಮ್ಮ ಮಾಳಳ್ಳಿ ಸಿದ್ದು ಮಾಸ್ತರ್ ಅವರು ಒಂದು ರಿಲೇಷನ್ ಊರ ತಿಳ್ಕೊಂಡು ನಿಮ್ ಯಾರು ಸಪೋರ್ಟ್ ಕಟ್ ಮಾತಾಡೋದು ನಂದು ನನ್ನ ಜೀವನ ಇಲ್ಲೇ ಹೋಗಲ್ಯಾಕನ ಈ ತಿಳ್ಕೊರಿ ನೀವು.
ಏನ್ರಿಪ್ಪ? ಏನಂದ್ರು ಅವರು? ಹಾ ಹೌದಾ?
ಯಾರು ಬೀಗ್ಲಕ್ ಬೀಗ್ಲಕ್ರಿ ಅಲ್ರಿ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ರಿ ಹಂಗ್ರಿ?
ಹಾ ಹಾ
ನೀವು ಅಲ್ಲಿ ಅವ್ರು ಮಾತಾಡೋದು ನೀವು ಹಂಗೆ ಮಾತಾಡ್ಬೇಕ್ರಿ.
ಹೌದು.
ಈಗ ಇನ್ನ ಅವ್ರಿಗೂ ಮಾತಾಡೋಲ್ಲ ಆಯ್ತಾ? ಅವ್ರಿಗೂ ಹೊಟ್ಟೆ ಮಾತಾಡೋಲ್ಲ. ಅವ್ರು ಏನ್ ಪ್ರಶ್ನೆ ಹಾಕ್ಯಾರಲ್ಲ ಅದು ನೀವು ಹೊಡ್ರಿ. ಅವ್ರು ಏನಾರ ನೀವು ಪ್ರಶ್ನೆ ಅಟ್ಟೆ ಹೊಡೆಯೋದು, ಮುಂದೆ ಮಾಡೋದು.
ಆಯ್ತು ರೀ.
ಒಟ್ಟು ಮಾತಿಗೆ ಮಾತು ಕೊಡೋದು
ಹೆಣ ಅಂದ್ರೆ ಎದಕ್ಕೆ ಏನು ಸ ಈ ಪ್ರಾಣ ಹೋದ ಮ್ಯಾಗ ಹೆಣ ಅಂತ ಕರಿತಾರೋ ಏನ್ ಪ್ರಾಣ ಇದ್ದ ಮ್ಯಾಗ ಹೆಣ ಅಂತ ಕರಿತಾರೋ?
ಬೇಕಲ್ಲ.
ನೀವು ಕೂತಾರ ಒಂದೇ ಪ್ರಶ್ನೆನ ಇದು ಹೇಳ ಮುಗಿಸ್ಬಿಡ್ತೀನಿ. ಅತ್ತಿ ಹೆಣ ಹ್ಯಾಂಗ ಅಂದ್ರ ಅವರು
ಮಾತಿಗೆ ಹೆಂಗಂತಾರೆ ಅವ್ರ ಮಾಸ್ತರ ಗೊತ್ತಲ್ಲ ಅವ್ರಿಗೆ?
ಇಲ್ಲಿ ಕರ್ಸಿದ್ದು ಯಾರು ಶಾಣ್ಯಾರ ಅಂತಕ್ಕಂಥದ್ದು ಮಾತಾಡ ಕರ್ಸ್ಯಾರ ಇಲ್ಲಿ ಕರ್ಸಿರಿ.
ದೊಡ್ಡ ಮಾಸ್ತರ್ ಅಂತ ಕರ್ಸ್ಯಾರ ಅವ್ರಿಗೆ.
ಇವತ್ತಿನ ದಿವಸ ಆ ಮಾಸ್ತರ್ ಏನ್ ಹೇಳಿ ಪಾರಾಗ ಹೋಗ್ತಾನ ಅಟ್ಟೆ ನೀವು ಕೂತ್ ಕೇಳಿ ಹೌದಿಲ್ಲ.
ಹೌದು.
ಆ ಮಾಸ್ತರ್ಗ ನನಗ್ ನಡೆದ ವಾದ ಯಾವ ಮಗನ ನೀರ್ ಎಟ್ಟವ ಗೊತ್ತಾಗ್ತದ ಇಲ್ಲಿ.
ಹಾ ಹಾ ಹೌದಾ?
ನೀವು ನಡು ಬಂದಕ್ಕೆ ನಮಗ್ ಬಾಯಿ ಹತ್ಕೊಂಡಾರ.
ಹೌದಾ?
ಇವತ್ತು ಹಿರಿಯ ದೇವ್ ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ. ಇವತ್ತು ದೈವಕ್ಕೂ ನಾವೇನು ಅನ್ನೋದಿಲ್ಲ.
ಹೌದು.
ಯಾಕ ನೀವು ಹಾಡಪ್ಪ ಅಂತಂದ್ರೆ ಮಾತು ಬಿಟ್ಟೆವ್ ನಾ ಹಾಡಕ್ ಶುರು ಮಾಡ್ದೆವು.
ನಮಗೇನು ಮಾಡೋದ?
ಇಲ್ರಿ, ಇಲ್ಲ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ. ನಿಮ್ಮ ಊರಾಗ ಹಿಂಗೆ ಅದೇನ್ ಹೇಳ್ರಿ. ಮಾತು ಹೇಳೋದದ ನಮ್ಮ ಮಾಳಳ್ಳಿ ಸಿದ್ದು ಮಾಸ್ತರ್ ಅವರು ಒಂದು ರಿಲೇಷನ್ ಊರ ತಿಳ್ಕೊಂಡು ನಿಮ್ ಯಾರು ಸಪೋರ್ಟ್ ಕಟ್ ಮಾತಾಡೋದು ನಂದು ನನ್ನ ಜೀವನ ಇಲ್ಲೇ ಹೋಗಲ್ಯಾಕನ ಈ ತಿಳ್ಕೊರಿ ನೀವು.
ಏನ್ರಿಪ್ಪ? ಏನಂದ್ರು ಅವರು? ಹಾ ಹೌದಾ?
ಯಾರು ಬೀಗ್ಲಕ್ ಬೀಗ್ಲಕ್ರಿ ಅಲ್ರಿ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ರಿ ಹಂಗ್ರಿ?
ಹಾ ಹಾ
ನೀವು ಅಲ್ಲಿ ಅವ್ರು ಮಾತಾಡೋದು ನೀವು ಹಂಗೆ ಮಾತಾಡ್ಬೇಕ್ರಿ.
ಹೌದು.
ಈಗ ಇನ್ನ ಅವ್ರಿಗೂ ಮಾತಾಡೋಲ್ಲ ಆಯ್ತಾ? ಅವ್ರಿಗೂ ಹೊಟ್ಟೆ ಮಾತಾಡೋಲ್ಲ. ಅವ್ರು ಏನ್ ಪ್ರಶ್ನೆ ಹಾಕ್ಯಾರಲ್ಲ ಅದು ನೀವು ಹೊಡ್ರಿ. ಅವ್ರು ಏನಾರ ನೀವು ಪ್ರಶ್ನೆ ಅಟ್ಟೆ ಹೊಡೆಯೋದು, ಮುಂದೆ ಮಾಡೋದು.
ಆಯ್ತು ರೀ.
ಒಟ್ಟು ಮಾತಿಗೆ ಮಾತು ಕೊಡೋದು
ಹೆಣ ಅಂದ್ರೆ ಎದಕ್ಕೆ ಏನು ಸ ಈ ಪ್ರಾಣ ಹೋದ ಮ್ಯಾಗ ಹೆಣ ಅಂತ ಕರಿತಾರೋ ಏನ್ ಪ್ರಾಣ ಇದ್ದ ಮ್ಯಾಗ ಹೆಣ ಅಂತ ಕರಿತಾರೋ?
ಬೇಕಲ್ಲ.
ನೀವು ಕೂತಾರ ಒಂದೇ ಪ್ರಶ್ನೆನ ಇದು ಹೇಳ ಮುಗಿಸ್ಬಿಡ್ತೀನಿ. ಅತ್ತಿ ಹೆಣ ಹ್ಯಾಂಗ ಅಂದ್ರ ಅವರು
ಮಾತಿಗೆ ಹೆಂಗಂತಾರೆ ಅವ್ರ ಮಾಸ್ತರ ಗೊತ್ತಲ್ಲ ಅವ್ರಿಗೆ?
ಇಲ್ಲಿ ಕರ್ಸಿದ್ದು ಯಾರು ಶಾಣ್ಯಾರ ಅಂತಕ್ಕಂಥದ್ದು ಮಾತಾಡ ಕರ್ಸ್ಯಾರ ಇಲ್ಲಿ ಕರ್ಸಿ.
ದೊಡ್ಡ ಮಾಸ್ತರ್ ಅಂತ ಕರ್ಸ್ಯಾರ ಅವ್ರಿಗೆ.
ಏ ದಾರಿ ತಪ್ಪಿನ ಘಾತಕ ಬಿದ್ದಾರ ಕರದ
ಪಿನಾನ ಘಾತಕ ಬಿದ್ದಾರ ಯಾವೆಲ್ಲಿ ಇರುವ ತಾವೇನಂದರ ಅರ್ಕೆರಿ ಗುಡ್ಡದ ಅರ್ಕೆರಿ ಗುಡ್ಡದ ಮ್ಯಾಗೇನು ಅಲ್ಲಿ ಅವನು ಈಸಿತನ ಮಕ್ಕ ಈಸಿತನ ಮಕ್ಕಳವರು ನಾನವರು ಕಿಲ್ಲಾರ ಬಿಡುವ ತಾರೇನೋ.
ಏ ಕಿಲ್ಲಾರ ಬೆಡವುತ್ತಾರೇನೋ ಅವರು ನಾಡ ತಿರುಗುತ್ತಾರೇನೋ.
ನಗರ.
ಮುಂದಿನ ಸಂದಿಗೆ ಅಕ್ಕ ಈ ಸಂದಿಗೆ ಹಾಡ್ಕಿ ಬಂದ ಹೆಣ ಅಂದಿನತ್ತ ತಪ್ಪಾಗ್ಯದ ತಪ್ಕೋಬೇಕು.
ಹಾ, ಹೌದು ಹೌದು ಹೌದು
ಇಲ್ಲ ಅಂತನ ಹಾಡ್ಕಿನೇ ಬಂದಿ ಪದ್ಯ ಮುಗಿದ ಮ್ಯಾಗ
ಹೌದು ಹೌದ್ರಿಪ್ಪ.
ಮುಕ್ಕರಿದು ಸಂಭಾಷಣೆ ಮಾಡಿದ ಮ್ಯಾಗ ಹಾಡ್ಕಿ ಬಂದ
ಹೌದು, ಅಂತಟ್ಟಿಗೆ ಬರ್ಬೇಕು ನೀವು.
ಹೆಣ ಅಫಜಲ್ಪುರ ಸಿದ್ದು ಹಸಿ ಹೆಣ.
ಹೌದು ಹೌದು ಹೌದು,
ನನ್ನ ಜಿ ಎಂದರೆ ಹೆಣ ಮಾತಾಡ್ತದೇನು?
ಇಷ್ಟೇ ಮಾತ.
ಇಟ್ಟೆ ಇದ್ರ ಮುಂದ ಮಾತಿಲ್ಲ.
ಹೌದು
ಇದು ಹಚ್ಚ ಕುಡಿಬೇಕು. ಇವತ್ತಿನ ದಿವಸ ಗೊರಗುಂಡಿಗೆ ಊರೊಳಗ ಮಾಳಳ್ಳಿ ಸಿದ್ದು ಮಾಸ್ತರ ವಿನ್ ಆದ ಇವತ್ತಿನ ದಿವಸ.
ಹೌದು ಹೌದು.
ನೀ ಸೂರ್ಯ ಇದ್ದೆ ಅಂದ್ರ,
ಅಟ್ಟು ಶಾಣೆನೇ ನೀ ಇದ್ದಪ್ಪ ಅಂದ್ರ
ಅಟ್ ಇಸುಮದಾರ ನೀನ್ ಇದ್ದೆ ಅಂದ್ರ
ಬಿಡ್ಸೋದಿತ್ತು ಅಂದೊಳಕ
ನಮ್ಮ ತಾಯಿ ಬಡೆ ಹುಡುಗಿ ಯಾಕೆ ಅಂದ್ರಿ? ಇದು ಅಫಜಲ್ಪುರ ಅಮೋಘ ಸಿದ್ದನಿ ಮೇಳ ಮಾಡಿದ್ದು ಹಸಿ ಹೆಣ ನೋಡ್ರಿ.
ನೋಡ ಮಾತಿದು.
ಖರೆ ನಿನ್ನಲ್ಲಿ ಮಾಳಿಂಗರನೇ ರಗತ್ ಹರಿತಿತ್ತು.